ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದ ಶಕ್ತಿಯೇ ಆಧ್ಯಾತ್ಮ. ಈ ಆಧ್ಯಾತ್ಮದಲ್ಲಿ ಮುಳುಗಿದವರಿಗೆ ಅದ್ಯಾವುದರ ಬಯಕೆಯಾಗಲಿ ಭಯವಾಗಲಿ ಇರೋದಿಲ್ಲ. ಕೇವಲ ಅಲೌಕಿಕ ಜಿಜ್ಞಾಸೆಯಲ್ಲೇ ಬದುಕುವುದನ್ನು ನಾವು ಕಾಣ್ತೇವೆ. ಇನ್ನು ಉನ್ನತ ಸ್ತರಕ್ಕೇರುವ ಮನಸ್ಸು ಮಾಡಿದ್ರೆ ಅಂಥವರು ಸಾಧು ಸಂತರು ಋಷಿ ಮುನಿಗಳು ಆಗಬಹುದು. ಇಂದಿಗೂ ನಮ್ಮ ನಡುವೆಯೇ ಅದೆಷ್ಟೋ ಮಂದಿ ಮಹಾನ್ ಸಾಧಕರು ಆಗಿ ಹೋಗಿದ್ದಾರೆ. ಇಂದಿಗೂ ಲೆಕ್ಕವಿಲ್ಲದಷ್ಟು ಸಾಧಕರು ದೈವತ್ವಕ್ಕೇರಿ ಮನುಕುಲದ ಉದ್ಧಾರವನ್ನ ಮಾಡ್ತಿದ್ದಾರೆ. ಇಂತಹ ಕೆಲವು ದೇವಮಾನವರ ಪೈಕಿ ಇಂದಿನ ಸಂಚಿಕೆಯ ಪ್ರಮುಖ ವಿಷಯಾಧಾರಿತ ಶಕ್ತಿಯೇ ಶ್ರೀ ದೇವರಾಹ ಬಾಬಾ ಅವರದ್ದು. ಈ ದೇವರಾಹ ಬಾಬಾ ಅವರ ಹೆಸರಿಲ್ಲದೆ ಭಾರತದ ರಾಜಕೀಯ ಆರಂಭವಾಗುವುದೇ ಇಲ್ಲ ಎನ್ನಬಹುದೇನು? ಅಲ್ಲದೆ ಅದೆಷ್ಟೋ ಮಹಾನ್ ವ್ಯಕ್ತಿಗಳು ಇವರಿಲ್ಲದಿದ್ದರೆ ಮುನ್ನೆಲೆಗೆ ಬರುತ್ತಿರಲಿಲ್ಲವೇನೋ ಎಂಬಂತೆ ಇಂದು ಬೃಹತ್ ಭಾರತದ ಒಡಲಾಳದಲ್ಲಿ ಈ ಬಾಬಾನ ಕೃಪೆಗೆ ಪಾತ್ರರಾದವರು ಅದೆಷ್ಟೋ ಮಂದಿ ಇದ್ದಾರೆ. ಅಂಥವರಲ್ಲಿ ಕೆಲ ಪ್ರಮುಖರೆಂದರೆ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಲಾಲು ಪ್ರಸಾದ್ ಯಾದವ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ನೆಹರು, ಹೀಗೆ ಇನ್ನೂ ಪ್ರಮುಖರಿದ್ದಾರೆ. ಒಮ್ಮೆ ಇವರ ಪಾದ ಕಮಲಗಳಿಗೆ ಶಿರಭಾಗಿ ನಮಸ್ಕರಿಸಿದ್ರೆ ಅಂದಿನಿಂದ ಅವರ ಅದೃಷ್ಟವೇ ಕುಲಾಯಿಸಿತು ಅಂತಲೇ ಅರ್ಥ. ಹಾಗಾಗಿ ಅಂದಿನ ಕಾಲದಲ್ಲಿ ಯಾವ ವಿಧದಲ್ಲೂ ಸಂಪರ್ಕವೇ ಇಲ್ಲದಿದ್ದ ಸಮಯದಲ್ಲಿ ಇವರನ್ನ ದರ್ಶನ ಮಾಡಲು ಸಹಸ್ರಾರು ಸಂಖ್ಯೆಯಲ್ಲಿ ಬರುತ್ತಿದ್ದರು ಎಂಬುದೇ ಇಂದಿಗೂ ವಿಸ್ಮಯ ಹುಟ್ಟಿಸುತ್ತೆ. ಅಷ್ಟಕ್ಕೂ ಈ ಬಾಬಾ ಯಾವಾಗ ಹುಟ್ಟಿದ್ರು ಅನ್ನೋದು ಮಾತ್ರ ಯಾರಿಗೂ ಗೊತ್ತಿಲ್ಲ. ಒಬ್ಬೊಬ್ಬರು ಒಂದೊಂದು ಕಥೆಯನ್ನ ಹೇಳ್ತಾರೆ. ಒಬ್ಬೊಬ್ಬರು ಇವರಿಗೆ ಇನ್ನೂರ ಐವತ್ತು ವರ್ಷ ವಯಸ್ಸೆಂದರೆ ಮತ್ತು ಕೆಲವರು ಇವರಿಗೆ ಐನೂರು ವರ್ಷ ವಯಸ್ಸೆನ್ನುತ್ತಾರೆ. ಆದರೆ ಮತ್ತೊಂದು ಸೋಜಿಗವೆಂದರೆ ಇವರು ಇಂದಿಗೂ ಶರೀರಿಗಳಾಗಿ ನಮ್ಮ ನಡುವೆಯೇ ಇದ್ದಾರೆ, ಅಂದ್ರೆ ಜೀವಂತವಾಗಿದ್ದಾರಂತೆ. ಇವರ ಸಾಧನೆಯ ಹಿರಿಮೆ ಎಂಥದ್ದು ಅಂದ್ರೆ ಯಾವುದೇ ಆಕಾರ ಯಾವುದೇ ರೂಪವನ್ನಾದರೂ ಬದಲಾಯಿಸಿಕೊಳ್ಳಬಲ್ಲ ನಿರ್ವಿಕಾಯರಾಗುವ ಶಕ್ತಿಯನ್ನ ಸಿದ್ಧಿಸಿಕೊಂಡ ಮಹಾನ್ ಸಿದ್ಧಿ ಪುರುಷರು ಇವರು. ಇವರು ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೆದ ಮಹಾಕುಂಭಮೇಳಕ್ಕೆ ಬಂದು ಅಮೃತ ಸ್ನಾನವನ್ನ ಮಾಡಿದ್ದಾರೆಂದು ಅಲ್ಲಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ಅಲ್ಲದೆ ನಾಗಾ ಸಾಧುಗಳು ಮೊದಲು ಮಾಡುವ ಅಮೃತ ಸ್ನಾನದಲ್ಲಿ ದೇವರಾಹ ಬಾಬಾ ಅವರು ಪಾಲ್ಗೊಂಡಿದ್ದರು ಎಂಬ ಮಾತುಗಳು ಹರಿದಾಡ್ತಿವೆ. ಅಷ್ಟಕ್ಕೂ ಯಾರು ಈ ಶ್ರೀ ದೇವರಾಹ ಬಾಬಾ? ಅವರ ಹಿನ್ನೆಲೆಯಾದರೂ ಏನು? ನಿಜಕ್ಕೂ ಅವರು ಐನೂರು ವರ್ಷಗಳಿಂದಲೂ ಬದುಕಿದ್ದಾರಾ ಅನ್ನೋ ಕೆಲವೊಂದಷ್ಟು ಕುತೂಹಲಭರಿತ ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀ ದೇವರಾಹ ಬಾಬಾ ಭಾರತದ ಇತಿಹಾಸದಲ್ಲೇ ಅತ್ಯಂತ ಶ್ರೇಷ್ಠ ಯೋಗಿಗಳಲ್ಲಿ ಒಬ್ಬರು ಎಂದು ಪರಿಗಣಿಸಲಾಗಿದೆ. ಅತ್ಯುನ್ನತ ದೈವಿ ಶಕ್ತಿಯುಳ್ಳ ಮಹಾಯೋಗಿ ಮತ್ತು ಅವಧೂತನೆಂದು ಪರಿಗಣಿಸಲ್ಪಟ್ಟವರು.
Devraha Baba ಒಬ್ಬ ಸಿದ್ಧ ಪುರುಷ ಮತ್ತು ಹಠಯೋಗಿ. Devraha ಬಾಬಾರವರ ಜನನದ ಬಗ್ಗೆ, ಅವರ ವಯಸ್ಸಿನ ಬಗ್ಗೆ ಇಂದಿಗೂ ಅಸ್ಪಷ್ಟವಾದ ಮಾಹಿತಿಗಳು ಸಿಗ್ತಾವೆ. ಬಾಬಾ ಸುಮಾರು ಐನೂರು ವರ್ಷಗಳಿಂದಲೂ ಜೀವಂತವಾಗಿದ್ದಾರೆ. ಮೊಘಲ್ ಆಳ್ವಿಕೆಯ ಕಾಲದಲ್ಲಿ ಅವರ ಜನನವಾಯಿತು ಎಂಬ ಕಥೆಗಳು ಕೂಡ ಇವೆ. ಆದರೆ ಅವರ ಜನನವಾಗಿದ್ದು ಉತ್ತರ ಪ್ರದೇಶದ ಡಿಯೋರಿಯಾ ಜಿಲ್ಲೆಯಲ್ಲಿ ಎಂದು ನಂಬಲಾಗಿದೆ. ಅವರ ಯೋಗ ಸಿದ್ಧಿ ಅದೆಂಥದ್ದು ಅಂದರೆ, ಓರ್ವ ವ್ಯಕ್ತಿಯ ಚಹರೆಯನ್ನ ನೋಡಿದ್ರೂ ಸಾಕು, ಅವರ ಆಲೋಚನೆಗಳನ್ನ ಹೇಳದೆಯೇ ತಿಳಿದುಕೊಳ್ಳುವ ಸಾಮರ್ಥ್ಯವಿತ್ತು. ಹಾಗಾಗಿ ಬಾಬಾರ ಆಶೀರ್ವಾದ ಪಡೆಯಲು ಸಾಮಾನ್ಯರು, ರಾಜಕಾರಣಿಗಳು, ಕೈಗಾರಿಕೋದ್ಯಮಿಗಳು, ಚಲನಚಿತ್ರ ತಾರೆಯರು ಮತ್ತು ಉನ್ನತ ಅಧಿಕಾರಿಗಳ ದಂಡೆ ಅವರ ಬಳಿ ಬರ್ತಿತ್ತು. ಸುಮಾರು ಅರವತ್ತು ದಶಕಗಳ ಹಿಂದೆ ದೇವರಾಹ ಬಾಬಾರ ಪವಾಡಗಳನ್ನು ಕಂಡಿದ್ದ ಕೆಲವರು ಅವರ ಶಕ್ತಿಯನ್ನು ಉಲ್ಲೇಖಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ, ಬಾಬಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಯಾವುದೇ ರೀತಿಯ ವಾಹನವನ್ನು ಬಳಸುತ್ತಿರಲಿಲ್ವಂತೆ. ಹಾಗೆ ಅವರು ಹೋಗುವುದನ್ನು ಯಾರೂ ನೋಡಲಿಲ್ಲ. ಆದರೆ ನಿಗದಿತ ಸ್ಥಳಕ್ಕೆ ಸಮಯಕ್ಕೆ ಸರಿಯಾಗಿ ಹಾಜರಿರ್ತಿದ್ರು. ಆದರೆ ಒಮ್ಮೆ ಮಾತ್ರ ಬಾಬಾ ತುಂಬಿ ಹರಿಯುತ್ತಿದ್ದ ಗಂಗಾ ನದಿಯಲ್ಲಿ ನಡೆದುಕೊಂಡು ಬರುತ್ತಿದ್ದುದನ್ನ ಕೆಲವರು ನೋಡಿದ್ದರ ಬಗ್ಗೆ ಉಲ್ಲೇಖವಿದೆ. ಬಾಬಾರವರು ಪ್ರತಿ ವರ್ಷ ಮಾಘ ಮಾಸದ ಸಮಯದಲ್ಲಿ ಪ್ರಯಾಗಕ್ಕೆ ಬರ್ತಿದ್ರು. ಯಮುನಾ ದಡದಲ್ಲಿರುವ ವೃಂದಾವನದಲ್ಲಿ ಉಸಿರನ್ನ ಬಿಗಿ ಹಿಡಿದು ಒಂದು ಗಂಟೆಗಳ ಕಾಲ ಜಲಸ್ತಂಭನ ಯೋಗವನ್ನ ಮಾಡ್ತಿದ್ರಂತೆ. Devraha Baba ತಮ್ಮ ವಯಸ್ಸು, ತಪಸ್ಸಾಧನೆಗಳ ಬಗ್ಗೆ ಯಾರೊಂದಿಗೂ ಯಾವತ್ತೂ ಏನನ್ನೂ ಹೇಳಿಕೊಂಡವರಲ್ಲ. ಆದರೆ ಅವರೊಂದಿಗಿದ್ದ ಮಂದಿಗಂತೂ ಅವರ ಪವಾಡ ಹಾಗೂ ಶಕ್ತಿಗಳ ಬಗ್ಗೆ ಕೇಳಿ ತಿಳಿದುಕೊಳ್ಳುವ ಉತ್ಸುಕತೆಯಂತೂ ಇತ್ತು. ನಂಬಿ ಬರುವವರಿಗೆ Devraha Baba ಆಶೀರ್ವದಿಸಿ ಯಾವಾಗಲೂ ಪ್ರಸಾದವನ್ನು ನೀಡುತ್ತಿದ್ದರಂತೆ. ಆದರೆ ಅವರ ಬಳಿ ಯಾವುದೇ ಪ್ರಸಾದದ ಪಾತ್ರೆಗಳಾಗಲಿ ಜೋಳಿಗೆಯಾಗಲಿ ಇರುತ್ತಿರಲಿಲ್ಲ. ಕೈ ಹಿಡಿದು ನೀಡಿದರೆ ಕಲ್ಲು ಸಕ್ಕರೆ ಬೀಳುತ್ತಿತ್ತಂತೆ. Devraha Baba ಕೇವಲ ಮನುಷ್ಯರು ಮಾತ್ರವಲ್ಲ, ಪ್ರಾಣಿಗಳ ಭಾಷೆ, ಅವುಗಳ ಭಾವನೆಯನ್ನು ಅರ್ಥ ಮಾಡಿಕೊಂಡಿದ್ದವರು. ಅವರು ವಾಸಿಸುತ್ತಿದ್ದ ಸುತ್ತಮುತ್ತಲ ಕಾಡು ಪ್ರದೇಶದಲ್ಲಿ ಎಲ್ಲ ಪ್ರಾಣಿಗಳನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದರಂತೆ. ಅಲ್ಲದೆ ಗ್ರಾಮಸ್ಥರಿಗೆ ಯಾವುದೇ ಹಾನಿಯಾಗದಂತೆ ಆದೇಶಿಸಿದ್ದರಂತೆ. ಕಾಕತಾಳೀಯವೇನೋ ಎಂಬಂತೆ ನಡುರಾತ್ರಿಯಲ್ಲಿ ಕಾಡು ರಸ್ತೆಯಲ್ಲೇ ಜನ ಓಡಾಡಿದರೂ ಕೂಡ ಯಾವುದೇ ಅಂಜಿಕೆ ಇರುತ್ತಿರಲಿಲ್ವಂತೆ. ಬಾಬಾ ನಿರ್ಜೀವ ವಸ್ತುಗಳನ್ನು ನಿಯಂತ್ರಿಸಬಲ್ಲವರಾಗಿದ್ರು ಅನ್ನೋದಕ್ಕೆ ಅಂದಿನ ಕಾಲದಲ್ಲಿ ನಡೆದಿದ್ದ ಒಂದು ಪವಾಡವೇ ಸಾಕ್ಷಿ. ಅದೇನಂದ್ರೆ, ಓರ್ವ ವ್ಯಕ್ತಿ ನಿಮ್ಮ ಭಾವಚಿತ್ರವನ್ನ ಸೆರೆ ಹಿಡಿಯಬಹುದಾ ಅಂತ ಕೇಳಿದಾಗ ಬೇಡವೆಂದು ಬಾಬಾ ತಲೆಯಲ್ಲಾಡಿಸಿದ್ರು. ಆದರೂ ಆ ವ್ಯಕ್ತಿ ಫೋಟೋ ಕ್ಲಿಕ್ಕಿಸಿದ್ದ. ಆದ್ರೆ ಪವಾಡವೆಂಬಂತೆ ಆ ಫೋಟೋದಲ್ಲಿ ಬಾಬಾಜಿಯ ಚಹರೆಯೇ ಇರ್ಲಿಲ್ವಂತೆ. ಅವರು ಯಾರನ್ನಾದರೂ ಭೇಟಿಯಾದಾಗ ಅಂಥವರ ಕುಟುಂಬದ ಇತಿಹಾಸವನ್ನೇ ಹೇಳುತ್ತಿದ್ದರಂತೆ. ದೇಶದಲ್ಲಿ ತುರ್ತು ಪರಿಸ್ಥಿತಿಯ ನಂತರ ನಡೆದ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಸೋತು ಹೋಗ್ತಾರೆ. ಆಗ ದೇವರಾಹ ಬಾಬಾರ ಬಳಿ ಆಶೀರ್ವಾದ ಪಡೆಯಲು ಇಂದಿರಾ ಗಾಂಧಿ ತೆರಳುತ್ತಾರೆ. ಬಾಬಾರವರು ತಮ್ಮ ಹಸ್ತವನ್ನ ಇಂದಿರಾ ನೆತ್ತಿಗೆ ಇಟ್ಟು ಆಶೀರ್ವದಿಸಿದ್ದರಂತೆ. ಅಲ್ಲಿಂದ ಹಿಂತಿರುಗಿದ ನಂತರ ಇಂದಿರಾ ಗಾಂಧಿ ಕಾಂಗ್ರೆಸ್ಸಿನ ಚುನಾವಣಾ ಚಿಹ್ನೆಯನ್ನ ಹಸ್ತವೆಂದು ನಿರ್ಧರಿಸ್ತಾರೆ. ಈ ಚಿಹ್ನೆಯ ಮೇಲೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇಂದಿರಾಜಿ ನೇತೃತ್ವದಲ್ಲಿ ಕಾಂಗ್ರೆಸ್ ಭಾರಿ ಬಹುಮತವನ್ನು ಗಳಿಸಿತು ಮತ್ತು ಅವರು ದೇಶದ ಪ್ರಧಾನಿಯಾದರು.
ಇನ್ನು ಬಾಬಾರವರ ರಹಸ್ಯವನ್ನೊಮ್ಮೆ ತಿಳಿದುಕೊಂಡ್ರೆ ನಿಜಕ್ಕೂ ಹುಬ್ಬೇರಿಸುವಂತಾಗತ್ತೆ. ಬಾಬಾ ಯಾವಾಗಲೂ ಜನರಿಂದ ದೂರವಿರುತ್ತಿದ್ದರಂತೆ. ಅಲ್ಲದೆ ಕಾಡಿನ ವಾತಾವರಣದಲ್ಲಿ ಮರದ ಮೇಲೆಯೇ ಜೋಪಡಿ ಕಟ್ಟಿಕೊಂಡು ವಾಸಿಸುತ್ತಿದ್ದರಂತೆ. ಇವರ ಪೂರ್ವಾಪರದ ಬಗ್ಗೆ ತಿಳಿಯಲಿಲ್ಲವಾದರೂ ಇವರು ಶ್ರೀ ರಾಮಾನುಜಾಚಾರ್ಯರ ಹನ್ನೊಂದನೇ ವಂಶಸ್ಥರೆಂದು ಉಲ್ಲೇಖವಿದೆ. ಅಲ್ಲದೆ ರಾಮಾಯಣದಲ್ಲಿ ಬರುವ ಚಿತ್ರಕೂಟ ಧಾಮದಲ್ಲಿ ಬಾಬಾ ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿದ ಐತಿಹ್ಯಗಳಿವೆ. ಈ ಸ್ಥಳವಿರೋದು ಮಧ್ಯಪ್ರದೇಶ ರಾಜ್ಯದ ರೇವಾ ಜಿಲ್ಲೆಯಲ್ಲಿ. ಆ ಗುಹೆಯಲ್ಲೇ ಸಿದ್ಧಿ ಪಡೆದುಕೊಂಡ ನಂತರ ಸರಯೂ ನದಿಯ ದಂಡೆಯ ಮೇಲೆ ಕುಳಿತು ಜನರಿಗೆ ಆಶೀರ್ವಾದ ಮಾಡಲು ಆರಂಭಿಸ್ತಾರೆ. ಈ ಕ್ಷೇತ್ರವನ್ನೇ ಎರಡನೇ ಚಿತ್ರಕೂಟವೆಂದು ಕರೀತಾರೆ. ಇದಿರೋದು ಧಾಮ್ಗುಡ್ ವಿಧಾನಸಭಾ ಕ್ಷೇತ್ರದ ದುವಾರಿ ಗ್ರಾಮದಲ್ಲಿ. ಇದು ದುರ್ಮನ್ಕೂಟ್ ಧಾಮ್ ಅಂತಲೂ ಪ್ರಸಿದ್ಧವಾಗಿದೆ. ಈ ದುರ್ಮನ್ಕೂಟ್ ದಿವ್ಯಧಾಮದಲ್ಲಿ ಐವತ್ತಕ್ಕೂ ಹೆಚ್ಚು ಬಂಡೆಗಳಲ್ಲೇ ಕೆತ್ತಿದ ಅತ್ಯದ್ಭುತವಾದ ಪ್ರಾಚೀನ ದೇವಾಲಯಗಳಿವೆ. ಇಲ್ಲಿನ ಮುಖ್ಯ ದೇವಾಲಯದಲ್ಲಿ ರಾಮ ದರ್ಬಾರ್ ಕೂಡ ಇದೆ. ಕೆಲವು ವರ್ಷಗಳ ಹಿಂದೆ devraha baba ಈ ಬಂಡೆಗಳಲ್ಲಿರುವ ಗುಹೆಯಲ್ಲಿ ಕುಳಿತು ರಾಮನಾಮ ಜಪಿಸುತ್ತಿದ್ದರಂತೆ. ಇಂದಿಗೂ ಈ ಗುಹೆಯಲ್ಲಿ ಮಧ್ಯಾಹ್ನ ಒಂದು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೆ ರಾಮ್ ಧುನ್ ಕೇಳಿಸುತ್ತದೆ ಎಂದು ಸ್ಥಳೀಯರು ಹೇಳ್ತಾರೆ. ಯಮುನಾ ನದಿಯ ದಡದ ಮೇಲೆ ಕುಳಿತು devraha baba ರಾಮನ ನಾಮವನ್ನ ಜಪಿಸುತ್ತಿದ್ದರು ಎಂಬ ಸ್ಥಳ ಪುರಾಣವೂ ಇದೆ. ಈ ಧಾಮದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ದೇವಾಲಯಗಳನ್ನು ನಿರ್ಮಿಸಿರುವ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ. ಅಲ್ಲದೆ devraha baba ಯಾವಾಗ ಇಲ್ಲಿಗೆ ಬಂದರು ಮತ್ತು ಎಷ್ಟು ವರ್ಷಗಳ ಕಾಲ ಈ ಧಾಮದಲ್ಲಿ ಇದ್ದು ತಪಸ್ಸು ಮಾಡಿದ್ರು ಎಂಬ ಬಗ್ಗೆ ಯಾರಿಗೂ ಸ್ಪಷ್ಟವಾದ ಮಾಹಿತಿ ಇಲ್ಲ. ಇಂದಿಗೂ ಅನೇಕ ನಿಗೂಢ ದೇವಾಲಯಗಳು ಇನ್ನೂ ಇಲ್ಲಿ ಅಸ್ತಿತ್ವದಲ್ಲಿವೆ. ದೇವರಾಹ ಬಾಬಾರವರ ಗುಹೆಯ ಮುಂದೆ ನದಿಯೊಂದು ಹಾದು ಹೋಗುತ್ತೆ. ಇದನ್ನ ಮಂದಾಕಿನಿ ನದಿ ಅಂತ ಕರೀತಾರೆ. ಈ ನದಿಯ ಮಾರ್ಗದಲ್ಲಿ ಗುಹೆಯಿಂದ ಕೆಲವು ಮೆಟ್ಟಿಲುಗಳ ದೂರದಲ್ಲಿ ಒಂದು ಸಣ್ಣ ಕೊಳವಿದೆ. ಈ ಕೊಳವು ಪ್ರತಿ ವರ್ಷ ಭರ್ತಿಯಾಗಿರುತ್ತಂತೆ. ಚಳಿಗಾಲದಲ್ಲಿ ಬಿಸಿಯಾಗಿರುತ್ತೆ, ಬೇಸಿಗೆಯಲ್ಲಿ ತಂಪಾಗಿರುವುದು ಈ ಕೊಳದ ವಿಶೇಷತೆಯಲ್ಲೊಂದು. ಈ ಕೊಳದ ನೀರನ್ನ ಕುಡಿದರೆ ಅಥವಾ ಸ್ನಾನ ಮಾಡುವುದರಿಂದ ಅದೆಂಥದೇ ರೋಗಗಳಿದ್ರೂ ವಾಸಿಯಾಗುತ್ತದೆ ಎಂದೇ ನಂಬ್ತಾರೆ. ಭಾರತದ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಕೇವಲ ಐದರಿಂದ ಆರು ವರ್ಷದ ಬಾಲಕರಿದ್ದಾಗ ಅವರ ತಂದೆ ಜೊತೆ ದೇವರಾಹ ಬಾಬಾರವರ ದರ್ಶನಕ್ಕೆ ಹೋಗಿದ್ದರಂತೆ. ಆಗ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ತಂದೆ ದೇವರಾಹ ಬಾಬಾರವರ ಕಾಲಿನ ಬೆರಳಿಗೆ ಹಣೆ ಹಚ್ಚಿ ನಮಸ್ಕರಿಸಿದ್ರು. ಈ ವೇಳೆ devraha baba ಅವರು ಆ ಪುಟ್ಟ ಬಾಲಕನನ್ನ ಆಶೀರ್ವದಿಸುತ್ತಾ, ಮುಂದೊಂದು ದಿನ ಈ ಮಗು ದೇಶದಲ್ಲಿ ಉನ್ನತ ಸ್ಥಾನಕ್ಕೇರಲಿದೆ ಎಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಭವಿಷ್ಯವನ್ನು ನುಡಿದಿದ್ರು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮಾತ್ರವಲ್ಲದೆ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಮದನ್ ಮೋಹನ್ ಮಾಳವೀಯ ಅವರಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ದೇವರಾಹ ಬಾಬಾರವರ ಆಶೀರ್ವಾದವನ್ನು ಪಡೆದಿದ್ರು.
ಬಾಬಾ ಅವರನ್ನ ಶಾಶ್ವತ ಯೋಗಿ ಎಂದು ಕರೆಯಲಾಗ್ತಿತ್ತು. ಅಂದ್ರೆ ಸಾವೇ ಇಲ್ಲದ ಸಿದ್ಧ ಪುರುಷನೆಂದು. ಹೇಗಂದ್ರೆ devraha baba ಖೇಚರಿ ಮುದ್ರೆಯಲ್ಲಿ ಧ್ಯಾನಸ್ಥರಾಗಿ ತಪಸ್ಸಿಗೆ ಕುಳಿತು ಮರಣವನ್ನೇ ನಿಯಂತ್ರಿಸುವ ಶಕ್ತಿ ಸಿದ್ಧಿಸಿಕೊಂಡಿದ್ದಾರೆ ಎಂಬ ನಂಬಿಕೆ ಇತ್ತು. ಅವರು ಇನ್ನೂ ಅರವತ್ತು ವರ್ಷ ವಯಸ್ಸಿನವರಂತೆಯೇ ದರ್ಶನ ನೀಡುತ್ತಾರೆ ಎಂದು ನಂಬಿದ್ದಾರೆ ಭಕ್ತಾದಿಗಳು. ಆದರೆ ಮೊದಲ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಆ ಬಾಬಾರಿಗೆ ಕನಿಷ್ಠವೆಂದರೂ ಇನ್ನೂರ ಐವತ್ತು ವರ್ಷಗಳು ಸಂದಿವೆ ಎಂದೇ ಉಲ್ಲೇಖಿಸಿದರು. ಅಲ್ಲದೆ ತಮಗೆ ಎಪ್ಪತ್ಮೂರು ವಯಸ್ಸಾದ ನಂತರವೂ ಅವರನ್ನ ಭೇಟಿ ಮಾಡಿದ್ದಾಗಲೂ ಬಾಬಾ ಹಾಗೆಯೇ ಅದೇ ಚೈತನ್ಯದಲ್ಲಿ ಇದ್ದರಂತೆ. ಮತ್ತೊಂದು ಕುತೂಹಲಕಾರಿಯಾದ ಅಂಶವೆಂದರೆ ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಹನ್ನೆರಡು ಮುಖ್ಯ ಕುಂಭಮೇಳಗಳಲ್ಲಿ devraha baba ಬಂದು ಗಂಗೆಯಲ್ಲಿ ಮಿಂದು ಹೋಗುತ್ತಾರೆ ಎಂಬ ಸತ್ಯವೂ ಕೂಡ ದಾಖಲಾಗಿದೆ. ಹೀಗೆ ಜೂನ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತರಂದು devraha baba ಮಹಾಸಮಾಧಿ ಹೊಂದಿದ್ರು ಎಂಬ ದಾಖಲೆಗಳಿವೆ. ಅದಕ್ಕೂ ಮೊದಲು ಅವರ ಶಿಷ್ಯರಾದ ದೇವದಾಸ್ ಜಿ ಮತ್ತು ರಾಮ್ ಸೇವಕ್ ದಾಸ್ ಜಿ ಮಹಾರಾಜರಿಗೆ ತಮ್ಮ ಶಕ್ತಿ ಮತ್ತು ಜ್ಞಾನವನ್ನು ಅನುಗ್ರಹಿಸಿ ತಪಸ್ಸಿಗೆ ಕುಳಿತರಂತೆ. ಅಲ್ಲದೆ ಮಹಾಸಮಾಧಿ ಹೊಂದಿದ ಒಂದು ವಾರಗಳ ನಂತರ ಅದೇ ಸರಾಯು ನದಿಯ ದಂಡೆಯಲ್ಲಿ ತಪಸ್ಸಿಗೆ ಕುಳಿತಿದ್ದುದನ್ನ ಹಲವರು ನೋಡಿದ್ದಾರೆ. ಅಲ್ಲದೆ ಗಂಗಾ ನದಿಯನ್ನ ನಡೆಯುತ್ತಲೇ ದಾಟುತ್ತಿರುವ ದೃಶ್ಯವನ್ನ ನೋಡಿದ್ದಾರೆ. ಹಾಗಾಗಿ devraha baba ಇಂದಿಗೂ ಜೀವಂತವಾಗಿ ಸಶರೀರಿಯಾಗಿ ನಮ್ಮ ನಡುವೆ ಓಡಾಡುತ್ತಿದ್ದಾರೆ ಎಂಬ ನಂಬಿಕೆ ಇದೆ. ಅಲ್ಲದೆ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಅಮೃತ ಸ್ನಾನವನ್ನ ಮೊದಲು ಮಾಡುವ ನಾಗಾ ಸಾಧುಗಳೊಂದಿಗೆ devraha baba ಅವರು ಕೂಡ ಪಾಲ್ಗೊಂಡಿದ್ದರು ಎಂಬ ಅಂಶ ಇದೀಗ ಆಧ್ಯಾತ್ಮಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಅಂತಹ ಮಹಾನ್ ಸಿದ್ಧಿ ಪುರುಷರ ಜೀವನಗಾಥೆಯನ್ನ ತಿಳಿದುಕೊಳ್ಳುವುದೇ ನಮ್ಮೆಲ್ಲರ ಸೌಭಾಗ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.